ನಮಸ್ಕಾರ, ನಮ್ಮದು shree sapthagiri mane maddu channel, ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಇದು ಈಗ ನಮ್ಮ ಬೆಂಗಳೂರಲ್ಲಿ ಡೈಲಿ ಎರಡು ಮೂರು ಜನ ಸಾವನ್ನಪ್ಪುತ್ತಿದ್ದಾರೆ. ಕಾರಣ ಡೆಂಗು ಡೆಂಗು ಅಂತ. ಈ ಡೆಂಗುಗೆ ಯಾವ ಟ್ಯಾಬ್ಲೆಟ್ ಇಂಜೆಕ್ಷನ್ ಇಲ್ಲ. ಆದರೆ ನಮ್ಮ ಪ್ರಕೃತಿ ಸಿಕ್ಕುವಂತಹ ಪಪ್ಪಾಯ ಗಿಡ, ಈ ಪಪ್ಪಾಯ ಗಿಡದಿಂದ ನಾವು ಆ ಡೆಂಗು ಜ್ವರವನ್ನು ತೊಲಗಿಸ್ಬೋದು. ಒಳ್ಳೆಯ ಪಪ್ಪಾಯ, ಅದು ನಾಟಿ ಮರ ಆಗಿರಬೇಕು. ಆ ನಾಟಿ ಮರದಲ್ಲಿ ಒಳ್ಳೆಯ ಪಪ್ಪಾಯ ಲೀಫ್ ಎತ್ಕೊಂಡು ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಮಿಕ್ಸಿಗೆ ಹಾಕಿ, ಮನೇಲಿ ಎಷ್ಟು ಜನ ಇದ್ದಾರೆ ಅಷ್ಟು ಕಪ್ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಆದ ಮೇಲೆ ಶೋಧಿಸ್ಕೊಂಡು ಬೆಳಗಿನ ಜಾವ ಖಾಲಿ ಹೊಟ್ಟೆಗೆ ಒಂದು ಕಪ್ಪನ್ನು ಸೇವನೆ ಮಾಡಿದ್ರೆ ಒಂದು ವರ್ಷ ಡೆಂಗು ಬರಲ್ಲ. ಡೆಂಗು ಜ್ವರ ಬಂದವರು ಐದು ವಾರ ಕುಡಿಬೇಕಾಗುತ್ತೆ. ಈ ಐದು ವಾರ ಸೇವನೆ ಮಾಡಿದ್ರೆ ಆ ರ ವೈಟ್ ಪ್ಲೇಟ್ಸನ್ನು ಇನ್ಕ್ರೀಸ್ ಮಾಡೋ ಶಕ್ತಿ ಇದಕ್ಕಿದೆ. ಆದರೆ ಇದು ಪಪ್ಪಾಯ, ಈ ಪಪ್ಪಾಯ ಎಂಬುದು ಮರ ನಾಟಿ ಆಗಿರ್ಬೇಕು ಸ್ನೇಹಿತರೆ. ಇದು ಹೈಬ್ರಿಡ್ ಅನ್ಸುತ್ತೆ, ನಾಟಿ ಆಗಿರಬೇಕು. ಇದು ನೋಡಿ, ಇಷ್ಟು ಒಂದು ಲೀಫು, ಈ ಒಂದು ಸೊಪ್ಪು ಎಲೆ ಒಂದು ನಾಲ್ಕು ಜನಕ್ಕಾಗುತ್ತೆ. ಅಂದರೆ ಡಿಪೆಂಡ್ ಅಪಾನ್ ಆ ಎಲೆ ಮೇಲೆ ಅವ್ರಿಗೆ ಇದಾಗುತ್ತೆ. ಇದನ್ನು ಸೇವನೆ ಮಾಡೋದ್ರಿಂದ ನಮಗೆ ನ್ಯಾಚುರಲಾಗಿ ಸಿಗುವಂತಹ ಮ್ಯಾ ಮದ್ದಿದು. ದಯವಿಟ್ಟು ಪ್ರತಿಯೊಬ್ಬರು ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ಲರೂ ಮುಟ್ಲಿ. ಈ ಪಪ್ಪಾಯ ಜ್ಯೂಸನ್ನು ಒಂದು ಸಾರಿ, ಒಂದು ವರ್ಷಕ್ಕೊಂದು ಸಾರಿ ಕುಡಿದ್ರೆ ಸಾಕು, ಒಂದು ಕಪ್ಪನ್ನು ಒಂದು ವರ್ಷ ಡೆಂಗು ಬರಲ್ಲ. ಬಂದವರು ಒಂದು ಐದು ತಿಂಗಳು ಸೇವನೆ ಮಾಡಿ. ನಮಸ್ಕಾರ.